ಇವತ್ತಿನ ದಿನ ಭಾಳ ಹೆಮ್ಮೆಯ ದಿನ. 79ನೆಯ ಸ್ವಾತಂತ್ರ್ಯೋತ್ಸವದ ಈ ಶುಭ ದಿನದಂದು ಎಲ್ಲರಿಗೂ ಇಡೀ ಭಾರತ ದೇಶದ 140 ಕೋಟಿ ಗೌರವಾನ್ವಿತ ಮತದಾರರಿಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳೋದರೊಂದಿಗೆ, ಏನು 79 ವರ್ಷದ ಹಿಂದೆ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗುವಾಗ ಲಕ್ಷಾಂತರ ಜನಗಳು ಬಲಿದಾನವನ್ನು ಗೈದಿದ್ದಾರೆ. ಅವರ ಬಲಿದಾನದ ಪ್ರತೀಕವಾಗಿ ಇವತ್ತು ನಮಗೆ ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶ ಇಡೀ ವಿಶ್ವದಲ್ಲಿಯೇ ಅತ್ಯಂತ ಬಲಿಷ್ಠ ಹೊಂದುತ್ತಿರುವ, ಪ್ರಗತಿ ಹೊಂದುತ್ತಿರುವ ದೇಶವಾಗಿ ಹೊರಹೊಮ್ಮಲು ಹಿಂದಿನವರು 1947ರಲ್ಲಿ ಸರ್ಕಾರ ರಚನೆಗೊಂಡಾಗ ಅವರು ಹಾಕಿಕೊಂಡ ಕಾರ್ಯಗಳೇ ಇವತ್ತು ನಮಗೆ ಭದ್ರ ಬುನಾದಿಯಾಗಿದೆ ಅಂತ ಹೇಳೋದ್ರೊಂದಿಗೆ, ಜಾತಿ ಮತ ಗೌಣವಾಗಬೇಕು. ಯುವ ಜನರು ಈ ದೇಶ ನಮಗೇನು ಕೊಡ್ತು, ಈ ದೇಶದಿಂದ ನಮಗೇನಾಯ್ತು ಅನ್ನೋದಕ್ಕಿಂತ ಈ ದೇಶಕ್ಕೆ ನಮ್ಮ ಕೊಡುಗೆ ಏನು, ಈ ದೇಶಕ್ಕೆ ನಾವೇನು ಮಾಡಬೇಕು, ಈ ದೇಶ
जनगण अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा यमुना गंगा उच्छल जलधि तरंगा। तव शुभ नामे जागे, तव शुभ जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 जय।
ಅಭಿವೃದ್ಧಿ ಆಗಬೇಕು, ಈ ದೇಶ ವಿಶ್ವದಲ್ಲೇ ಅತ್ಯಂತ ಬಲಿಷ್ಠ ದೇಶವಾಗಬೇಕು, ಭಾವೈಕ್ಯತೆಯಿಂದ ಇರಬೇಕು ಅನ್ನುವ ಸಂದೇಶ ಸಾರಬೇಕಾದ್ರೆ ಯುವಕರು ಇವತ್ತಿನ ದಿನ ಒಂದು ದೃಢ ಸಂಕಲ್ಪ ಮಾಡಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ.